ಆನೆ ಮತ್ತು ನಾಯಿಯ ಕಥೆಯಲ್ಲಿ ಆನೆ ಪ್ರಿಯಾಂಕ ಖರ್ಗೆ ಸಾಹೇಬರು. ಛಲವಾದಿಯವರೇ, ನೀವು ನಾಯಿ ಅಲ್ಲ, ಯಾಕೆಂದರೆ ನಿಮ್ಮ ಬಗ್ಗೆ ಗೌರವ ಇದೆ. ಛಲವಾದಿ ನಾರಾಯಣ ಸ್ವಾಮಿ ಅವರು ನಾಯಿ ಅಲ್ಲ. ನಾನು ನಾರಾಯಣ ಸ್ವಾಮಿ ಅವ್ರನ್ನ ನಾಯಿ ಎಂದು ಕರೆಯಲ್ಲ, ಏಕೆಂದರೆ ನನಗೆ ಸಂಸ್ಕಾರ ಇದೆ.
ಯಾರು ಹೇಳಿದ್ದು?
ನಾಯಿ ಅಲ್ಲ ನಾಯಿ ಅಲ್ಲ ಅಂತ pradeepeshwar ಎಂ ಎಲ್ ಎ ಅವರು ಹೇಳಿದ್ದಾರೆ.
ಹಾ,
ಆದ್ರೆ ನಾಯಿ ಯಾರು ಅಂತ ಸರ್ ಈಗ?
ಅವ್ರನ್ನ ಕೇಳಬೇಕು ನೀವು. ನಾಯಿ ನಾನಲ್ಲ ಅಂದಮೇಲೆ ಮತ್ತೆ ಯಾರೋ ಒಬ್ಬರು ನಾಯಿ ಇರ್ಬೇಕಲ್ಲ. ಬಟ್ ಅವ್ರ ನಾಯಿ ಅಲ್ಲ ನಾನು ಅಂತ ಹೇಳಿದ್ದಾರೆ. ಧನ್ಯವಾದಗಳು ಅವರಿಗೆ.
ಅದೇ pradeepeshwar ಅವರು ಇನ್ನೊಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ, ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ನಾನು ಉಚಿತವಾಗಿ ಚಿಕಿತ್ಸೆ ಕೊಡಿಸ್ಕೊಡ್ತೀನಿ, ಅವರು ಅಗ್ನೀರ್ ಮಾತಾಡ್ತಾ ಇದ್ದಾರೆ ಅಂತ ನಿನ್ನೆಯಿಂದ ಟ್ರೋಲ್ ಆಗ್ತಾ ಇದೆ.
ಬಹಳ ಜನರು ಕ್ಷೇತ್ರ, ಅವ್ರ ಕ್ಷೇತ್ರದವರು, ಅವ್ರಿಗೆ ಮತ ಮತದಾರರು ಅವ್ರ ಬಗ್ಗೆನೇ ಅದನ್ನು ಹೇಳ್ತಾ ಇದ್ದಾರೆ. ಮರ್ತುಬಿಟ್ಟು ಅವ್ರು ನನ್ನ ಹೆಸರು ಹೇಳಿರ್ಬೇಕು, ಅವ್ರಿಗೆ ಅದನ್ನು ಹೇಳ್ತಿದ್ದಾರೆ. ನಾನು ನಾನು ಬಹಳ ಪ್ರಜ್ಞೆ ಇಟ್ಟು ಮಾತಾಡುವನು. ಒಂದು ವರ್ಷ ಆಗ್ತಾ ಇದೆ ನಾನು ವಿರೋಧ ಪಕ್ಷದ ನಾಯಕನಾಗಿ. ಯಾವುದು ಕೂಡ ವಿಷಯ ಗಾಳಿಯಲ್ಲಿ ಗುಂಡಾರಿಸೋದು ನನ್ನ ಜೀವಮಾನದಲ್ಲಿ ಇಲ್ಲ. ಏನಾದರೂ ನಾನು ಮಾತಾಡಿದರೆ ಅದು ಆಗತ್ತೆ. ಅಲ್ಲಿ ಇವರು ಏನೇ ಮಾತಾಡ್ತಾರೆ ನನಗೆ ಗೊತ್ತಿದೆ. ನಿನ್ನೆನೂ ಹೇಳಿದ್ದಾರೆ, ನಿನ್ನೆನೂ ಹೇಳಿದ್ದಾರೆ, ನಾನು ಚಿಂತಾಮಣಿ ಸುಧಾಕರ್ ಅವರ ಶಿಷ್ಯ, ನನ್ನ ಗುರುಗಳು ಅವರು, ನಾನು ಯಾರಿಗೂ ಹೆದರೋದಿಲ್ಲ ಅಂತೇಳಿ ಏನೆಲ್ಲ ಮಾತಾಡಿದ್ರು ನಿಮಗೆ ಗೊತ್ತು. ಇವತ್ತು ಚಿಂತಾಮಣಿ ಸುಧಾಕರ್ ಅವರು, ಅವರು ನನ್ನ ನನಗೂ ಸ್ನೇಹಿತರೆ, ಬಹಳ ಬುದ್ಧಿ ಹೇಳಿದ್ದಾರೆ ಅವರಿಗೆ, ಬಹಳ ಚೆನ್ನಾಗಿ ಹೇಳಿದ್ದಾರೆ. ವಿಡಿಯೋ ಇದೆ ನನ್ನ ಹತ್ರ, ಪ್ರಬುದ್ಧ ಮಾತುಗಳಿಂದ ಹೇಳಿದ್ದಾರೆ. ನೋಡಿ, ನಾನು ಅವ್ರಿಗೆ ಯಾವುದೋ ಕಾರಣಕ್ಕೆ ಟಿಕೆಟ್ ಕೊಡಿಸ್ಲಿಕ್ಕೆ ನಾನು ಒಬ್ಬ ಪ್ರಯತ್ನ ಮಾಡಿ ಕೊಡಿಸಿದ್ದೀನಿ. ಪಾಪ ಇನ್ನೂ ಅವ್ರು ಚಿಕ್ಕವರು, ರಾಜಕೀಯ ಅನುಭವ ಇಲ್ಲ, ಅನುಭವದ ಕೊರತೆ ಇದೆ. ಈ ರೀತಿ ಸಣ್ಣ ಪುಟ್ಟದಾಗಿ ಮಾತಾಡಬಾರ್ದು, ಅವರು ತಿಳ್ಕೊಂಡು ಬರ್ಕೊಂಡು ಹೋಗ್ಬೇಕು. ರಾಜಕೀಯದಲ್ಲಿ ಯಾರೂ ಪರ್ಮನೆಂಟ್ ವೈರಿಗಳು ಅಲ್ಲ, ಅಥವಾ ಮಿತ್ರರು ಅಲ್ಲ, ಶತ್ರುಗಳು ಅಲ್ಲ. ಅವರು ಇನ್ನೂ ತಿಳ್ಕೊಳ್ಬೇಕು ಇದೆಲ್ಲ. ಅವರೇ ಅಷ್ಟು ಪಾಠ ಹೇಳಿದಾಗ ನಾನು ಬೇರೆ ಹೇಳೋ ಅವಶ್ಯಕತೆ ಇದೆಯಾ ಅವರಿಗೆ? ಒಂದಾಯ್ತು. ಎರಡನೆಯದು, ಹಿರಿಯರನ್ನು ಗೌರವಿಸ್ಬೇಕು, ಹಿರಿಯರನ್ನು ಪ್ರೀತಿಸಬೇಕು. ಇದು ಮಾನವೀಯತೆ, ಮಾನವೀಯ ಧರ್ಮ. ಎಲ್ಲಿ ಮೀರಿ ಮಾತಾಡ್ತಾ ಹೋದರೆ ಅದಕ್ಕೆ ಅಂತ್ಯ ಇರೋದಿಲ್ಲ. ಎಷ್ಟೋ ಜನ ಆಕಸ್ಮಿಕವಾಗಿಯೂ ಕೂಡ ಹುದ್ದೆಗಳ ಅಲಂಕಾರ ಆಗುತ್ತೆ. ಕಾರಣಗಳು ಏನೋ ಇರ್ತವೆ, ಶಾಸಕರು ಆಗ್ಬಿಡ್ಬಹುದು. ಮೊದಲು ಆದ ತಕ್ಷಣ ನಾನು ಯಾಕಾದೆ ಮತ್ತು ಮುಂದೇನು ಯೋಚನೆ ಇರಬೇಕು. ಅವರು ನನಗಿಂತ ಕಿರಿಯರು ವಯಸ್ಸಿನಲ್ಲಿ, ಆದರೆ ಶಾಸಕರು. ನಾ ಶಾಸಕತ್ವದ ಗೌ ಗೌರವ ಕೊಡ್ತೇನೆ. ಕಿರಿಯರು ಅನ್ನೋದಕ್ಕೆ ನನ್ನ ಸಹೋದರ ಅಂತ ತಿಳ್ಕೊಂಡು ತಾಳ್ಮೆಯಿಂದ ಹೋಗು. ನೀ ಎರಡು ಮಾತು ನನ್ನನ್ನು ಅಂದಿದ್ರಿಂದ ನನಗೇನೂ ಆಗೋದಿಲ್ಲ. ಈ ಉಚಿತ ಪಚಿತ ಬೇಕಾಗಿಲ್ಲ, ಎಲ್ಲ ನನಗೆ ಇದೆ, ನನ್ನನ್ನು ಸಾಕೊಳ್ಳುವಷ್ಟು ನನಗಿದೆ. ಆದರೆ ಇಷ್ಟೊಂದು ಸಣ್ಣತನಕ್ಕೆ ಇಳಿಯಬೇಡ. ಯಾಕಂದರೆ ನೀನು ವ್ಯಕ್ತಿ ಅಲ್ಲ, ಈಗ ಶಾಸಕ. ಶಾಸಕ ಆಗಿರೋದ್ರಿಂದ ಆ ಘನತೆಯನ್ನು ಇಟ್ಕೊ. ನೀವು ನಾಯಿ ಅಲ್ಲ ಅಂದ್ರಿ ಸರಿ, ನಾನು ನಾಯಿಯ ಗಾದೆ ಒಂದು ಹೇಳಿದ್ದೀನಿ, ಇಲ್ಲ ಅಂತಲ್ಲ. ನಾನು ಯಾವತ್ತೂ ಓಡಿ ಹೋಗೋನಲ್ಲ ಮಾತಾಡಿ. ಬಕೆಟ್ ಅಂದ್ರೆ ಏನಂತ ನನಗೆ ಗೊತ್ತಿಲ್ಲ. ಅದಕ್ಕೇನಾದರೂ ಬಕೆಟ್ ಹಿಡಿಯೋದು ಅನ್ನೋದಕ್ಕೆ ಏನಾದರೂ ಅರ್ಥ ಅವ್ರಿಗೇನಾದರೂ ಗೊತ್ತಿದ್ರೆ, ಬಟ್ ಆ ಭಾಷೆಯನ್ನು ಅವರು ಬಳಕೆ ಮಾಡಿದ್ದಾರೆ, ಅವರ ಅನುಭವನ ಅನುಭವನ ಹಂಚ್ಕೊಂಡಿದ್ದಾರೆ ಅಂತ ಅಷ್ಟೇ ಹೇಳ್ತೇನೆ.